ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್ ಶೈಲಿಯ ಬೀರ್ಬಲ್ ಚಿತ್ರ ಸದ್ದಿಲ್ಲದೆ ಬುಕ್ ಮೈ ಶೋನಲ್ಲಿ 90% ಲೈಕ್ಸ್ ಅನ್ನ ಪಡ್ಕೊಂಡಿದೆ. ಅಂದ್ರೆ ನೋಡಿದವರಲ್ಲಿ 90% ಜನರಷ್ಟು ಇದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಇದರಲ್ಲಿ ಕಂಡುಹಿಡಿಯೋದು ಪೊಲೀಸರಲ್ಲ, ಲಾಯರ್. ಅದು ಕೂಡ ವಜ್ರಮುನಿ ಅವರನ್ನ ಹುಡ್ಕೊಂಡು ಹೊರಡ್ತಾರೆ. ಯಾರು ವಜ್ರಮುನಿ, ಅವರು ಸಿಗ್ತಾರೆಯೇ ಅನ್ನೋ ಕನ್ಫ್ಯೂಷನ್ ಅಲ್ಲೇ ಕೊನೆ ತನಕ ಸಾಗೋ ಬೀರಬಲ್ ಚಿತ್ರದ ಮೊದಲ ಪ್ರಕರಣ ಪ್ರೇಕ್ಷಕರ ಕಣ್ಣು ಮಿಟುಕಿಸಿದಂತೆ ಮಾಡುವಲ್ಲಿ ಯಶಸ್ವಿಯಾಗುತ್ತೆ. ಕೊಲೆ, ಅಪರಾಧ, ಮಾಫಿಯಾ, ಅಮಾಯಕ ಶಿಕ್ಷೆಗೆ ಒಳಗಾಗುವುದೇ ಚಿತ್ರದ ಪ್ರಧಾನ ಅಂಶಗಳು. ಇದರ ಸುತ್ತ ನಿರ್ದೇಶಕ ಶ್ರೀನಿ ಕಲ್ಪನೆಯ ಕಥೆಯನ್ನ ಹೇಳ್ತಾರೆ. ಕೊಂಚ ಸುದೀರ್ಘ ಅನ್ನೋ ವಿಚಾರಣೆ ನಡೆಯುತ್ತೆ. ಆರಂಭದಿಂದ ಕೊನೆಯವರೆಗೂ ನಡೆಯುವ ವಿಚಾರಣೆ ಇದು. ಯಾಕಂದ್ರೆ ಇದೊಂದು ಲಾ ಪಾಯಿಂಟ್. ಹಾಗಂತ ಲಾ ಅಂಡ್ ಆರ್ಡರ್ ಸಮಸ್ಯೆ ಅಲ್ಲ. ಲಾ ಪುಸ್ತಕದಿಂದ ಕಣ್ಮರೆಯಾಗಿ ಪೊಲೀಸ್ ಸ್ಟೇಷನ್ ಗೋಡೆಗಳ ನಡುವೆ ಮಣ್ಣಾದ ಹಳೆಯ ಕೇಸಿನ ಹೊಸ ವಿಚಾರಣೆಯ ಸಂಗತಿ. ಯಾವಾಗಲೂ ಕ್ರೈಮ್ ಲಾ ಪಾಯಿಂಟ್ಗಳ ಸುತ್ತ ಮಾತನಾಡುವವರಿಗೆ ಬೀರ್ಬಲ್ನ ಫೈಂಡಿಂಗ್ ವಜ್ರಮುನಿಯ ಕೇಸ್ ಆಸಕ್ತಿದಾಯಕ ಪಾಠ ಅನ್ಬೋದು. ನಿರ್ದೇಶಕ ಶ್ರೀನಿ ತಮ್ಮ ಹಿಂದಿನ ಚಿತ್ರಗಳಿಗಿಂತ ಇಲ್ಲಿ ಹೆಚ್ಚು ಬದಲಾಗಿದ್ದಾರೆ. ತಾಂತ್ರಿಕವಾಗಿ ಹೊಸತನಗಳನ್ನ ಕಂಡುಕೊಂಡಿದ್ದಾರೆ. ಜೊತೆಗೆ ಕತೆ ನಿರೂಪಿಸೋ ರೀತಿಯು ಹೊಸದಾಗಿದೆ. ವಿಶೇಷವಾಗಿ ಹಿನ್ನೆಲೆ ಸಂಗೀತ ಹಾಗೂ ಛಾಯಾಗ್ರಹಣ ನಿರ್ದೇಶಕರ ಕಲ್ಪನೆಯನ್ನ ಅಂಗೈಯಲ್ಲಿ ಹಿಡಿದು ಸಾಗುತ್ತೆ. ಕೊಂಚ ತಾಳ್ಮೆ ಇದ್ದು ರೆಗ್ಯುಲರ್ ಮಾಸ್ ಮಸಾಲೆ ಚಿತ್ರಗಳ ಆಚೆಗೂ ಒಂದು ಕ್ರೈಮ್ ಥ್ರಿಲ್ಲರ್ ಚಿತ್ರ ನೋಡ್ಬೇಕು ಅಂದುಕೊಳ್ಳುವವರಿಗೆ ಬೀರ್ಬಲ್ ಸೂಕ್ತ ಸಿನಿಮಾ. ಅಲ್ಲದೆ ನಿರೂಪಣೆಯ ಹಂತದಲ್ಲಿ ಕಥೆಯಲ್ಲಿ ನಿರ್ದೇಶಕರು ತರೋ ಟ್ವಿಸ್ಟ್ಗಳು ತುಂಬಾ ಚೆನ್ನಾಗಿದೆ. ಇನ್ನು ತಾನು ಕೈಗೆ ಎತ್ತಿಕೊಂಡಿರೋ ಕೇಸಿನಲ್ಲಿ ಕೊಲೆಯಾದ ವ್ಯಕ್ತಿ ಯಾರು, ಆತನಿಗೂ ನಾಯಕನಿಗೂ ಏನು ಸಂಬಂಧ ಅನ್ನೋ ತಿರುವಿನಲ್ಲಿ ನೋಡುಗರಿಗೆ ಅಚ್ಚರಿ ಮೂಡಿಸುತ್ತೆ. ಇದರಿಂದಾಗಿ ನೋಡಿದವರಲ್ಲಿ ಶೇಕಡಾ 90ರಷ್ಟು ಜನ ಇದಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಚಿತ್ರದ ಹೆಸರು ಬೀರ್ಬಲ್ ಆದ್ರೆ ಈ ಚಿತ್ರದಲ್ಲಿ ಶ್ರೀನಿ, ರುಕ್ಮಿಣಿ ವಸಂತ್, ಕವಿತಾ, ಮಧುಸೂದನ್, ಯಮುನಾ, ಸುರೇಶ್ ಹೆಬ್ಳಿಕರ್, ಅರುಣಾ ಬಾಲರಾಜ್, ರವಿ ಭಟ್, ಕೃಷ್ಣ ಹೆಬ್ಬಾಳೆ, ಸುಜಯ್ ಶಾಸ್ತ್ರಿ. ಹಾಗೆಯೇ ಈ ಚಿತ್ರಕ್ಕೆ ನಿರ್ದೇಶನ ಶ್ರೀನಿ ಅವರು, ನಿರ್ಮಾಣ ಮಾಡಿದ್ದು TR Chandrashekhar, ಇನ್ನು ಛಾಯಾಗ್ರಹಣ ಭರತ್ ಪರಶುರಾಮ್ ಅಂತ, ಇನ್ನು ಸಂಗೀತ ಸೌರಭ್ ವೈಭವ್ ಮತ್ತು ಕಲಾಚರಣ್ ಅಂತ. ಅಂದ ಹಾಗೆ ನೀವು ಕೂಡ ಬೀರ್ಬಲ್ ನೋಡಿದ್ರೆ ಹೇಗಿತ್ತು ಅನ್ನೋದನ್ನ ಮಸ್ತ್ ಮಾಡ್ತಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೋಡಿಲ್ಲ ಅಂದ್ರೆ ಮಸ್ತ್ ಮಾಡ್ತಿ ಈ ಪಿಕ್ಚರ್ನ ನೋಡಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.